ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಒಂದು ಮದುವೆ ಇತ್ತು, ಹತ್ರದ ರಿಲೇಷನ್ ಅವ್ರದ್ದು ಮದುವೆ ಇತ್ತು, ತುಂಬ ಹತ್ರದವರೇ ಅವ್ರದ್ದು ಮದುವೆ ಇತ್ತು. ಅಲ್ಲಿಗೆ ಹೋಗಿದ್ವಿ. ಸರಿ ಹೋಗೋಣ ಅಂತ ಹೊರಟ್ವಿ. ಸುಮ್ಮನೆ ಮೈಸೂರಿಗೆ ಹೋಗ್ಬಿಟ್ಟು ಹಾಗೆ ವಾಪಸ್ ಬರೋದು ಬೇಡ ಅಂತ ಅಂದ್ಬಿಟ್ಟು ಕ ಅಲ್ಲೇ ಹೋಗ್ತಾನೆ ಮನೆ ದೇವ್ರಿಗೆ ಹೋಗಬೇಕಿತ್ತು. ಹಾಗೆ ಮನೆ ದೇವ್ರಿಗೆ ಹೋಗಿ ಬಂದ್ವಿ. ಅದ್ರ ಕ್ಲಿಪ್ಪಿಂಗ್ ಹಾಕಲಿಲ್ಲ ನಾನು, ಅದರದ್ದು ವಿಡಿಯೋನೂ ಮಾಡಿಕೊಳ್ಳಿಲ್ಲ ನಾನು. ಅಲ್ಲಿ ಹೋಗಿ ಬರ್ತಾ ಆನ್ the way ಶ್ರೀರಂಗಪಟ್ಟಣದಲ್ಲಿ ಪರಿವರ್ತನಾ ಪರಿವರ್ತನಾ ಹಾಸ್ಟೆಲ್ ನನ್ನ ಮಗನ ಸೇರಿಸಿದ್ವಿ. ಅಲ್ಲಿ ಒನ್ ಇಯರ್ ಏನೋ ಇದ್ದ. ಅದನ್ನು ನೋಡಿಕೊಂಡು ಆನ್ the way ಸಿಕ್ತಲ್ಲ, ಹಾಗೆ ನಮ್ಮ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಹಾಗೆ ಮೈಸೂರಲ್ಲಿ ಮದುವೆ ಇದ್ರಿಂದ ಧಾರೆ ಮುಹೂರ್ತ ತುಂಬ ಲೇಟಾಗಿತ್ತು. ಧಾರೆಗೆ ಹೋದರೆ ಸಾಕು, ಮುಹೂರ್ತಕ್ಕೆ ಹೋದರೆ ಸಾಕು ಅಂತ ಸ್ವಲ್ಪ ಪ್ಲೇಸಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಮನೆ ದೇವ್ರಿಗೆ ಹೋಗಿ ಹಾಗೆ ಹೊರಟ್ವಿ. ಆಮೇಲೆ ಚೌಟ್ರಿಗೆ ಹೋದ್ವಿ. ಅಲ್ಲಿನ ಎಲ್ಲ ರೆಡಿ ಮಾಡ್ತಿದ್ರು. ಮತ್ತು ಒಂದು ನನಗಿಷ್ಟ ಆಗಿದೆ ಏನಂದರೆ, ನಾನು ಎಲ್ಲೂ ನೋಡಿಲ್ಲ, ಬಹುಶಃ ಶೆಟ್ರು ಕಡೆ ಎಲ್ಲ ಜೋರಾಗೆ ಮಾಡ್ತಾರೆ, ಬಟ್ ನಮ್ಮ ಕ್ಯಾಸ್ಟಲ್ಲಿ ಈ ಥರ ಎಲ್ಲ ನಾನು ಎಲ್ಲೂ ನೋಡಿರಲಿಲ್ಲ. ಅದೊಂದು ಕಾನ್ಸೆಪ್ಟ್ ನಂಗೆ ಇಷ್ಟ ಆಯಿತು. ಯಕ್ಷಗಾನದ ಡ್ರೆಸ್ಸು, ಕೇರಳ ಥರ ಡ್ರೆಸ್ಸೆಲ್ಲ ಹಾಕ್ಕೊಂಡು ಹೆಣ್ಣು ಗಂಡನ್ನ ಸ್ವಾಗತ ಮಾಡೋದು, ಆ ಕಾನ್ಸೆಪ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ಆ ಥರ ಫರ್ದರ್ ಮುಂದೆ ಎಲ್ಲ ಮದುವೆಗಳಿಗೂ ಆ ಥರ ಬರುತ್ತೆ ಅನಿಸುತ್ತೆ. ಈಗಿನ ಜನ್ರೇಷನ್ ಅಲ್ವಾ, ಸೊ ಅವರು ಒಂದು ಯೂನಿಕ್ಕಾಗಿ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಪ್ಯಾಕೇಜಲ್ಲಿ ಒಪ್ಪಿಸಿದ್ರು ಅನಿಸುತ್ತೆ. ಆ ಥರ ಇತ್ತು, ಚೆನ್ನಾಗಿತ್ತು. ಬಟ್ ಅದ್ರ ಸಾಂಗ್ಸ್ಗಳು ಎಲ್ಲ ಚೆನ್ನಾಗಿತ್ತು. ಬಟ್ ಕಾಪಿರೈಟ್ ಬರುತ್ತೆ ಅಂತ ನಾನು ಅದನ್ನು ಹಾಕ್ಲಿಕ್ಕೆ ಹೋಗಲಿಲ್ಲ. ಸರಿ ಅಂತ ಮದುವೆ ಮುಗಿಸ್ಕೊಂಡ್ವಿ. ಮದುವೆ ಮುಗಿಸ್ಕೊಂಡು ಎಲ್ಲ ನಾವು ಹೋಗಿದ್ದೆ ಹನ್ನೆರಡು ಗಂಟೆ ಆಗಿತ್ತು. ಅಲ್ಲೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಒಂದು ಗಂಟೆ ಒಂದು ಕಾಲಷ್ಟರಲ್ಲಿ ಅಲ್ಲಿಂದ ಹೊರಟ್ವಿ. ಧಾರೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಜಾಸ್ತಿ ಹೊತ್ತಿರಲಿಲ್ಲ, ಹೊರಟ್ವಿ.
ನಮ್ಮಮ್ಮಂದು ಒಂದೇ ಹಠ, ಯುವರಾಜ್ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಮೈಸೂರಲ್ಲಿ ಯೂಟ್ಯೂಬಲ್ಲಿ ನೋಡಿದ್ರಂತೆ, ಅಲ್ಲಿಗೆ ಹೋಗಲೇಬೇಕು ಶೋರೂಮ್ಗೆ, ಅಲ್ಲಿ ನಾನು ನೋಡಲೇಬೇಕು, ಸೀರೆ ಎಲ್ಲ ಕಡಿಮೆ ರೇಟಿದೆ ಹಂಗೆ ಹಿಂಗೆ. ನಮ್ಮ ಬೆಂಗಳೂರು ಚಿಕ್ಕಪೇಟೆಗಿಂತ ಏನು ಕಮ್ಮಿ ಇರಲ್ಲ, ಅಲ್ಲೋದರೆ ಬಿಡಮ್ಮ ಬೇಕಾಗಿದ್ದು ತೊಗೋಬೋದು ಬೆಂಗಳೂರಿಗೆ ಹೋದಾಗ ಅಂದರೆ, ಇಲ್ಲ ಇಲ್ಲಿ ತುಂಬ ಚ ಚೆನ್ನಾಗಿರುತ್ತೆ, ಕ್ವಾಲಿಟೀಸ್ ಚೆನ್ನಾಗಿರುತ್ತೆ, ನಾನು ಅಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಸರಿ ಅಂತ ಹೊರಟ್ವಿ. ಯುವರಾಜ್ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ತುಂಬ ಕಲೆಕ್ಷನ್ಸ್ ಇದೆ. ಅಲ್ಲಿ ಹೋಗಿ ಹೋದ್ಮೇಲೆ ಕೆಲವೊಂದೇನೋ ಡೈಲಿ ವೇರ್ ಸ್ಯಾರೀಸ್ ತೊಗೊಂಡ್ರು. ಬಟ್ ಮೈಸೂರು ಸಿಲ್ಕ್ ಪ್ರೈಸಸ್ ಎಲ್ಲ ಸ್ವಲ್ಪ ಕಡಿಮೆ ಇರಬೇಕಾಗಿತ್ತು ಅನಿಸುತ್ತೆ. ಸೇಮ್ ಪ್ರೈಸೇ ಇದೆ, ನೋ ಡಿಫ್ರೆಂಟ್ ಡಿಫ್ರೆಂಟ್ ಏನಿಲ್ಲ ಬೆಂಗಳೂರಿಗೂ. ಇನ್ನು ಬೆಂಗಳೂರಲ್ಲೇ ನಮಗೆ ಒಂದು ಸ್ವಲ್ಪ ಕಡಿಮೆಗೆ ಸಿಗ್ಬೋದು. ಮೈಸೂರು ಸಿಲ್ಕ್ ಅಂದರೆ ಈಗ ಎಲ್ಲರಿಗೂ ಕ್ರೇಜ್ ಅಲ್ವಾ, ಮೈಸೂರು ಸಿಲ್ಕು ತೊಗೊಬೇಕು ಅಂತ. ನಾವು ಮೈಸೂರು ಸಿಲ್ಕ್ ನೋಡೋಣ, ಬಡ್ಜೆಟ್ ಮೈಸೂರಲ್ಲಿ Mysore silk ಕಮ್ಮಿ, ಮೇ ಬಿ ಸೊಸೈಟಿಗೆಲ್ಲ ಹೋಗಿದ್ರೆ ಕಡಿಮೆ ಸಿಗ್ತಿತ್ತೇನೋ. ಇಲ್ಲ ನಮಗೆ ಟೈಮ್ ವೇಸ್ಟ್ ಆಯಿತು. ತುಂಬ ದೊಡ್ಡ ಶೋರೂಮ್ ಅದು, ಈ ಕಡೆ ಡ್ರೆಸ್ ಕೌಂಟರ್ ಇದೆ, ಮತ್ತು ಯೂಟ್ಯೂಬಿಂದ ನೋಡ್ಕೊಂಡು ಎಷ್ಟೊಂದು ಜನ ಬಂದಿದ್ದರು ಸೀರೆ ಬಟ್ಟೆಗಳೆಲ್ಲ ತೊಗೊಳೋದಕ್ಕೆ. ಆಮೇಲೆ ಮೈಸೂರು ಸೀರೆ ಕಲೆಕ್ಷನ್ಸ್ ಎಲ್ಲ ತೋರಿಸಿ ಅಂತ ತೋರಿಸಿದ್ವಿ, ಕೇಳಿದ್ವಿ. ಎಲ್ಲ ತ್ರೀ ಡಿ ಮೈಸೂರು ಸಿಲ್ಕು ಮತ್ತು ಸಿಕ್ಸ್ಟಿ ಗ್ರಾಮ್ದು, ಹಂಡ್ರೆಡು, ಒನ್ ಟ್ವೆಂಟಿ ಗ್ರಾಮ್ಸು ಇದೆಲ್ಲ ತೋರಿಸ್ತಾಯಿದ್ರು.
ಫೈವ್ ತೌಸಂಡ್ ಯಾವುದು?
ಬಟ್ ನನ್ನ ಪ್ರಕಾರ ಮೈಸೂರು ಸಿಲ್ಕು ನಾವು ಹೋಗಿ ತೊಗೋಬೇಕು ಅಂತಂದರೆ ಈ ಸಿಕ್ಸ್ಟಿ ಗ್ರಾಮ್ದಕ್ಕೆ ಹೋಗಬಾರ್ದು ಅನಿಸುತ್ತೆ.
ಇದು ಎಷ್ಟು ಗ್ರಾಮ್ ಇದೆ? ಸೆವೆಂಟಿ ಹಂಡ್ರೆಡ್ ಗ್ರಾಮ್ಸ್
ಏಕೆಂದರೆ ಪೇಪರ್ ಥರ ಇರುತ್ತೆ, ಅದು ಉಟ್ಕೊಂಡ್ರೂ ಅಷ್ಟು ಕ್ವಾಲಿಟಿ ಇರಲ್ಲ.
ಮಾ, ಇದು ಸೆವೆಂಟಿ ಗ್ರಾಮ್ ಅಂತೆ.
ಒಂದು ಹಂಡ್ರೆಡ್ ಗ್ರಾಮ್ಗೆ ಹೋಗ್ತೀವಿ ಅಂದರೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಅವ್ರ ಟೆನ್ ತೌಸಂಡ್ ಎಬೋ ಆಗುತ್ತೆ.
ಹಂಡ್ರೆಡ್ ಗ್ರಾಮ್ದೆಲ್ಲ
ಇಲ್ಲಿ ಎಲ್ಲೋ ಸ್ಯಾರಿ ಇರೋದು ಅಷ್ಟೇ nine thousand five hundred something. ಹಾಗೆ ಇದು ನಾವು ನೋಡ್ತಾ ಇರೋದು ಅದು ಫೈವ್ ತೌಸಂಡ್ ಫೈವ್ ಹಂಡ್ರೆಡು. ಜರಿ ಅಷ್ಟು ದೊಡ್ಡದಾಗಿರಲಿಲ್ಲ, ಅಂದರೆ ಮಧ್ಯದಲ್ಲಿ ಬ್ಲ್ಯಾಕ್ ಎಲ್ಲ ಬಂದಿತ್ತಲ್ಲ, ಅದಕ್ಕೋಸ್ಕರ ಅಷ್ಟಿತ್ತು ಅನಿಸುತ್ತೆ. ನೋಡ್ಲಿಕ್ಕೆ ಹಂಗಿತ್ತು, ಉಡ್ಕೊಂಡ್ರೆ ಮಾತ್ರ ತುಂಬ ತೆಳ್ಳಕ್ಕಿರುತ್ತೆ ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ದು ಮಾತ್ರ. ಅದರಲ್ಲಿ ಹಂಡ್ರೆಡ್ ಗ್ರಾಮ್ಸ್ ಅಂತೂ ಕ್ಲಾಸಿಕ್ಕಾಗಿರುತ್ತೆ ಸ್ಯಾರೀಸು. ನೀವೇನಾರ ತೊಗೊಬೇಕು ಅನ್ನೋದಿದ್ದರೆ ದಯವಿಟ್ಟು ಸಿಕ್ಸ್ಟಿ ಗ್ರಾಮ್ಗೆ ಹೋಗೋದ್ಕಿಂತ ಇನ್ನೊಂದು ಸ್ವಲ್ಪ ದುಡ್ಡು ಕೂಡಿಟ್ಕೊಂಡು ಹಂಡ್ರೆಡ್ ಗ್ರಾಮ್ಸ್ಗೆ ಹೋಗೋದೇ ವಾಸಿ ಅನಿಸುತ್ತೆ ನಂದು ಅನಿಸಿಕೆ. ಇಲ್ಲೊಂದು ಸ್ಯಾರಿ ತೋರಿಸಿದ್ರು, ತುಂಬ ಸಖತ್ತಾಗಿತ್ತು ಆ ಸ್ಯಾರಿ. ಆ ಸ್ಯಾರಿ ರೇಟ್ ಬಂದು ಲೆವೆನ್ ತೌಸಂಡ್ ಸಮಥಿಂಗ್ ಇತ್ತು. ಕಲರ್ ಕಾಂಬಿನೇಷನ್ ಅಂತೂ ಕ್ಲಾಸಿಕ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಮೈಸೂರು ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆ ಯಾಕೋ ತುಂಬ ಕ್ರೇಜ್ಗಳಾಗೋಗಿದೆ. ಎಲ್ಲ ಬೇಕಾದ್ರೆ ವರ್ಷಕ್ಕೆ ಒಂದು ಏಳೆಂಟು ಸ್ಯಾರಿ ತೊಗೊಳ್ಳೋದೇ ಬೇಡ, ವರ್ಷಕ್ಕೊಂದು ಎರಡು ಸ್ಯಾರಿ ಇಂಥದ್ದೇ ತೊಗೊಬಿಡೋಣ ಅಂತ ಅನಿಸುತ್ತೆ. ಅಷ್ಟು ಇವಾಗ ಟ್ರೆಂಡ್ ಆಗೋಗಿದೆ. ಸ್ಯಾರಿ ಪ್ಲೇನ್ ಆದರೂ ಬ್ಲೌಸು ಒಳ್ಳೆ ಡಿಸೈನಾಗಿ ಹೊಲ್ಸ್ಕೊಂಬಿಟ್ರಂತೂ ಸೂಪರ್ ಡೂಪರಾಗಿರತ್ತೆ.
ಅಂದ್ರೆ ಗ್ರಾಮ್ ಲೆಕ್ಕ ನಿನಗೆ ಇದು ನೂರು ಗ್ರಾಮ್ ಆಗಿದ್ರೆ ಚಿಕ್ಕಾಗಿ ಬರುತ್ತೆ, ಸೆವೆಂಟಿ ಗ್ರಾಮ್ ಆದ್ರೆ ಎಪ್ಪತ್ತು
ಆದಷ್ಟು ಸ್ಯಾರಿ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆದರೆ ತಗೊಳ್ಳೋ ಚಾನ್ಸಸ್ ಇದೆ.
ಅದು ಎಪ್ಪತ್ತು ಗ್ರಾಮ್
ಅಲ್ಲಿ ತೊಗೊಂಡಾಗ ನಿಮಗೆ ವಿಡಿಯೋಸ್ ಹಾಕ್ತೀನಿ.
ಎಷ್ಟಿದೆ ರೇಟ್?
ಆದರೂ ಸೀರೆಗಳು ನೋಡ್ತಾರೆ ಹೆಂಗಸ್ರಿಗೆ ಎಷ್ಟು ಸೀರೆ ಇದ್ದರೂ ಸಾಕಾಗಲ್ಲ ಅಲ್ವಾ? ಒಂದು ನೋಡ್ತಾಯಿದ್ರೆ ಇನ್ನೊಂದ್ರ ಮೇಲೆ ಆಸೆ, ಇನ್ನೊಂದು ನೋಡ್ತಾಯಿದ್ರೆ ಮತ್ತೊಂದ್ರ ಮೇಲೆ ಆಸೆ, ಹಾಗೆ ಆಸೆಗಳಿಗೆ ಕೊನೆಯೇ ಇಲ್ಲ ಹೆಂಗಸ್ರಿಗೆ.
ಇದು ಚೆನ್ನಾಗಿದೆ, ಅದೇ ಬಾರ್ಡ್ರು.
ಹಾಗೆ ಅದು ನೋಡ್ತಾ ಯಾಕೋ ರೇಟ್ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ತು, ಸರಿ ಅಂತ ಹೊರಟ್ವಿ. ಇವರು ಬೇರೆ ಸ್ಯಾರೀಸ್ ಏನೋ ತೊಗೊಂಡ್ರು. ನಮ್ಮಮ್ಮ ನಾನು ಏನು ತೊಗೊಳ್ಲಿಕ್ಕೆ ಹೋಗಲಿಲ್ಲ. ಡ್ರೆಸ್ ಅಂತ ನೋಡೋಕೆ ಹೋದೆ, ಬಟ್ ಡ್ರೆಸ್ ಇಲ್ಲೆಲ್ಲ ನಮಗೆ ಸೆಟ್ಟೇ ಒಂದು ಸೆವೆನ್ ಫಿಫ್ಟಿ ಏಯ್ಟ್ ಹಂಡ್ರೆಡ್ ಸಿಗುತ್ತೆ, ಬಟ್ ಅಲ್ಲಿ ನೈನ್ ಫಿಫ್ಟಿ ಸಮಥಿಂಗ್ ಏನೋ ಹೇಳ್ತಾಯಿದ್ರು. ಇಲ್ಲಿ ಸ್ಯಾರೀಸು ನೋಡಿದ್ವಿ, ಯಾಕೋ ನನಗೆ ಎಲ್ಲ ಜರಿ ಯಾಕೋ ಈಗೀಗ ನಡುವೆ ದೊಡ್ಡ ದೊಡ್ಡ ಬಾರ್ಡ್ರು ಸ್ಯಾರೀಸ್ಗಳು ಉಟ್ಕೊಳ್ಳೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಒಂಥರ ಇಷ್ಟನೇ ಆಗ್ತಾಯಿಲ್ಲ. ಸಿಂಪಲ್ ಬಾರ್ಡರ್ದು ಇಷ್ಟ ಆಗ್ತಾಯಿದೆ, ಹೆವಿ ಡಿಸೈನ್ ಇರೋದು ಇಷ್ಟ ಆಗ್ತಾಯಿಲ್ಲ. ಸ್ಯಾರೀಸ್ಗಳು ಕಲೆಕ್ಷನ್ಸ್ ಈ ಥರ ಇತ್ತು ನೋಡಿ. ನೀವು ಒಂದ್ಸತಿ ಮೈಸೂರಿಗೆ ಹೋದರೆ ಹೋಗಿ ಅಲ್ಲಿ ತೌಸಂಡ್ಗೆ ಫೋರು, ತೌಸಂಡ್ಗೆ ಫೈ ಆ ಥರ ಸ್ಯಾರೀಸ್ ಎಲ್ಲ ಇದೆ ಕಲೆಕ್ಷನ್ಸು. ಹಾಗೆ ಮಾಮೂಲಿ ಸ್ಯಾರೀಸ್ಗಳ ಮೇಲೂ ಡಿಸ್ಕೌಂಟ್ ಹಾಕಿ ಪ್ರೈಸಸ್ ಹಾಕಿದ್ದಾರೆ. ಓಕೆ, ಚೆನ್ನಾಗಿದೆ ಎಲ್ಲನೂ. ಬನಾರಸ್ ಸ್ಯಾರೀಸು ಮತ್ತು ವರ್ಕ್ ಸ್ಯಾರೀಸು, ಮೈಸೂರು ಕ್ರೇಪ್, ಏನು ಕ್ರೇಪ್ ಸ್ಯಾರಿ ಬರುತ್ತಲ್ಲ ಸೆಕೆಂಡ್ ಮಾಡಲ್ಲು, ಆ ಥರ ಸ್ಯಾರೀಸು ಒಂದು ತ್ರೀ ತೌಸಂಡ್ ಟೂ ತೌಸಂಡ್ಗೆಲ್ಲ ಸಿಗುತ್ತೆ. ಬಟ್ ಯಾವತ್ತು ಫಸ್ಟ್ ಮಾಡಲ್ ಫಸ್ಟ್ ಮಾಡಲ್ಲೇ ನಾವು ಮೈಸೂರು ಸಿಲ್ಕ್ ಹೋಗೋದೇ ಸರಿ. ಆ ಸೆಕೆಂಡ್ಸ್ಗೆಲ್ಲ ಹೋದರೆ ನಮಗೆ ಒಂಥರ ಫೀಲ್ ಆಗ್ತಾ ಇರುತ್ತೆ, ನಾವು ಒರ್ಜಿನಲ್ ಉಟ್ಕೊಂಡಿಲ್ಲ ಅಂತ. ಆ ಥರ ಸ್ಯಾರೀಸು ಕಣ್ಣು ಕಣ್ಣು ಕುಕ್ಕಂಗೆ ಇತ್ತು. ಅದು ನೋಡಿದ್ರೆ ಮೈಸೂರು ಸಿಲ್ಕ್ ಸ್ಯಾರಿ ಥರನೇ ಇತ್ತು. ಹಾಗೆ ಎಲ್ಲನೂ ನಾವು ನೋಡ್ತಾ ಇದ್ವಿ. ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತು. ಅದಕ್ಕೆ ಕೆಲವೊಂದು ಸ್ಯಾರಿ ತೊಗೊಂಡ್ರು ಮನೆಗೆ ಉಟ್ಕೊಳ್ಳೋಕ್ಕೆ ಅಂತ, ಹೊರಗೆ ಹೋಗೋಕ್ಕೆ ಅಂತ ಒಂದು six hundred seven hundred sarees ಏನೋ ತೊಗೊಂಡ್ರು. ಇದು ಸ್ಯಾರಿ ಚೆನ್ನಾಗಿತ್ತು. ಇದು ಬಂದು ಟಿಶ್ಯೂ ಮೆಟೀರಿಯಲ್ ಥರ ಇತ್ತು, ಏನೋ ಒಂಥರ ತೆಳ ತೆಳ ಥರ ಅನಿಸ್ತಿತ್ತು. ಜಾಸ್ತಿ ಒಳಗಡೆ ಬುಟ್ಟ ಬುಟ್ಟ ಇತ್ತು, ಅದಕ್ಕೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಓಕೆ, ಕಲರ್ ಕಲರ್ಸ್ ಎಲ್ಲ ಚೆನ್ನಾಗಿತ್ತು. ನಿನ್ ನಾವು ಅರಿಬರಿಲಿ ಇದ್ದಿದ್ದರಿಂದ ಬೇಗ ಬೇಗ ಹೋಗಬೇಕು ಅನ್ನೋದು ತಲೇಲಿ ಇದ್ರಿಂದ ಇತ್ತು ಇತ್ತಲ್ಲ, ಅದಕ್ಕೋಸ್ಕರ ಯಾವ ಸೀರೆ ನೋಡಿದ್ರೂ ಬೇಡ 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 ಅನ್ನೋ ಥರ ಇತ್ತು. ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿತ್ತು. ಈ ಥರ ಸ್ಯಾರೀಸಿನ ಬೆಂಗಳೂರಲ್ಲಿ ನೋಡಿಲ್ಲ ನಾನು ಎಲ್ಲೂ. ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಅನಿಸುತ್ತೆ ಟ್ರೆಂಡು. ಅದರಲ್ಲಂತೂ ನಾನು ಯಾವುದಕ್ಕೆ ಹೋದ್ರೂ ಫಸ್ಟ್ ಗ್ರೀನ್ ಸ್ಯಾರಿಗೆ ಕೈ ಹೊಟ್ಟೋಗುತ್ತೆ. ಗ್ರೀನು, ಪಿಂಕು ಇಲ್ಲ ರೆಡ್ಡು, ಈ ಮೂರು ಕಲರ್ ಅಂತೂ ಯಪ್ಪಾ ಎಲ್ಲದಕ್ಕೂ ಅದಕ್ಕೆ ಹೋಗ್ತಾನೆ ಇರುತ್ತೆ.
ಈ ತರ ಕಲರ್ ಇದೆ.
ಆಮೇಲೆ ಹಾಗೆ ಟೈಮ್ ಪಾಸ್ ಮಾಡ್ಕೊಂಡು ಓಡಾಡ್ತಾನೆ ಇದ್ದೀವಿ, ನಮಗೆ ಟೈಮೇ ಗೊತ್ತಾಗಿಲ್ಲ. ಹತ್ತತ್ರ ನಾವು ಎರಡು ಅವರು ಟೈಮ್ ಸ್ಪೆಂಡ್ ಮಾಡಿಬಿಟ್ಟಿದ್ದೀವಿ ಅಲ್ಲಿ ಶೋರೂಮ್. ಅದೇ ಬೇರೆ ಜಾಗಕ್ಕೆ ಹೋಗಿದ್ರೆ ಒಂದು ಪ್ಲೇಸಾದ್ರು ನೋಡ್ಕೊಂಡು ಬರ್ಬೋದಿತ್ತು. ಇಲ್ಲೇ ನಮಗೆ ಟೂ ಅವರ್ಸ್ ತನಕ ಆಗೋಗಿತ್ತು. ಅದು ಇದು ನೋಡ್ಕೊಂಡು ಮಾಡ್ಕೊಂಡೆಲ್ಲ ಟೈಮ್ ಇಲ್ಲೇ ಸ್ವಲ್ಪ ವೇಸ್ಟ್ ಆಯಿತು ನಮಗೆ. ಕೆಲವೊಂದು ಸ್ಯಾರೀಸ್ ಏನೋ ತೊಗೊಂಡ್ರು. ಹಾಗೇ ಬರ್ತಾ ಆನ್ the ವೇಲಿ ಹೋಗೋಣ, ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ನಿಮಿಷಾಂಬ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಅಲ್ಲಿ ದೇವಸ್ಥಾನದ ಕ್ಲಿಪ್ಪಿಂಗ್ಗಳ ಹಾಕಲಿಕ್ಕೆ ನಂಗೆ ಖಂಡಿತನೂ ಭಯ, ಸಿಕ್ಕಾಪಟ್ಟೆ ಭಯ ಅದು ಗರ್ಭಗುಡಿದೆಲ್ಲ ಹಾಕೋಕ್ಕೆ. ಹೊರಗಿಂದು ಎಲ್ಲ ಮಾಮೂಲಿ ಹಾಕಿದ್ದೀನಿ. ಅಲ್ಲಿ ಬಹುಶಃ ಮಂಗಳವಾರ ಮತ್ತು ಶುಕ್ರವಾರ ತುಂಬ ರಶ್ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಲಂತೂ ಕೇಳೋಕ್ಕೆ ಆಗಲ್ಲ. ಅಲ್ಲೆಲ್ಲ ಕಾ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಬರ್ತಾರೆ. ನಮಗೆ ಇವತ್ತು ಪೀಸ್ಫುಲ್ಲಾಗಿತ್ತು. ಮತ್ತು ಹೋಗಿದ ತಕ್ಷಣ ಆರಾಮಾಗೆ ದೇವ್ರ ದರ್ಶನ ಆಯಿತು ನಮಗೆ. ದೇವ್ರ ದರ್ಶನ ಆರಾಮಾಗೆ ಮಾಡಿಕೊಂಡು ಹೊರಟ್ವಿ. ಅಲ್ಲಿ ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡ್ಕೊತ ಮಾವಿನಕಾಯಿ, ಚೇಪೆಕಾಯಿ, ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಅಲ್ಲೇ ತೊಗೊತಾ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಆಮೇಲೆ ಹೊರಟ್ವಿ. ನೋಡಿ ಇಲ್ಲಿ ಸುತ್ತಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಯಾಕೋ ನನಗೆ ವಿಡಿಯೋ ಮಾಡೋದಕ್ಕೆ ಭಯ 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 ಥರ ಅನಿಸುತ್ತಪ್ಪ, ಯಾರು ಏನು ಅನ್ಕೊತಾರೋ ಏನು ಕತೆನೋ ಅಂತ ಬರೀ ಭಯದಲ್ಲೇ ವಿಡಿಯೋ ಮಾಡೋದಾಗೋಗಿದೆ. ಏನೋ ಒಂದು ಸ್ವಲ್ಪ ಇದರಿಂದ ಅರ್ನಿಂಗ್ಸ್ ಅಂತ ಆಯ್ತಾದರೆ ನಾನು ಒಬ್ಬಳು ಯೂಟ್ಯೂಬರ್ ಅಂತ ತೋರಿಸ್ಕೋಬೋದು. ಈಗ ಮಾನಿಟೈಸೇಷನ್ ಏನೋ ಚಾನಲ್ ಆಗಿದೆ, ಹಾಗೇ ಒಂದು ಟ್ವೆಲ್ ಡಾಲರ್ ಸಮಥಿಂಗ್ ಬಂದಿದೆ. ನಾನು ಈ ಥರ ಕರೆಕ್ಟಾಗಿ ವಿಡಿಯೋ ಹಾಕ್ಕೊಂಡೋಗಿ ಒಳ್ಳೊಳ್ಳೆ ಕಂಟೆಂಟ್ ಮಾಡ್ಕೊಂಡು ಹೋದರೆ ಒಳ್ಳೊಳ್ಳೆ ವಿಡಿಯೋಸು ಅಂದರೆ ವ್ಯೂಸ್ ಬರುತ್ತೋ ಏನೋ. ಹಾಗೆ ನಾನು ಕರೆಕ್ಟಾಗಿ ಮಾಡೋಕ್ಕೆ ಆಗ್ತಾನೇ ಇಲ್ಲ ಈ ಬ್ಯುಸಿ ಶೆಡ್ಯೂಲಲ್ಲಿ. ನಾನು ಬೆಳಗ್ಗೆ ಎದ್ದರೆ ಸ್ಕೂಲ್ಗೆ ಹೋಗೋದು ಬರೋದು, ಮಕ್ಕಳು ಪಿಕಪ್ಪು ಡ್ರಾಪು ಇದೇ ಆಗೋಗಿದೆ ನಂದು ರೋಟೀನು. ಅದನ್ನೇ ಮಾಡಿಬಿಟ್ರೆ ಬಹುಶಃ ಅದೇ ವಿಡಿಯೋ ಓಡುತ್ತೇನೋ. ಕ್ಯಾಮ್ರಾ ಇಟ್ಕೊಂಡು ಓಡಾಡೋದಕ್ಕೇ ಭಯ ಭಯ ಅನಿಸುತ್ತೆ. ಅದರಲ್ಲೂ ನಮ್ಮ ಕಡೆ ಯಾರಾರ ನೋಡಿಬಿಟ್ರೆ ಏನು ಅನ್ಕೊತಾರೆ ಅನ್ನೋ ಮುಜುಗರ ಬೇರೆ. ಆಮೇಲೆ ಅಂತಾರೆ ನಮ್ಮ ಮನೇಲೂ ನಮ್ಮಮ್ಮ ಆಗಲಿ ಎಲ್ಲರೂ ಅಂತಾರೆ, ನೀನು ಆ ಥರ ಇರೋಳು ಮಾಡೋಕ್ಕೆ ಹೋಗ್ಬಾರ್ದು, ಸುಮ್ಮನೆ ಸೈಲೆಂಟಾಗಿರಬೇಕು, ಇಲ್ಲಾಂದರೆ ಮಾಡು ಧೈರ್ಯವಾಗಿ, ಎಂತೆಂಥವ್ರೋ ಮಾಡ್ತಾಯಿದ್ದಾರೆ, ನೀನೇನು ಕ್ರೈಮ್ ಏನು ಮಾಡ್ತಾ ಇಲ್ವಲ್ಲ ಅಂತ ಹೇಳ್ತಾರೆ. ನೋಡೋಣ, ಅಪ್ಕಮಿಂಗ್ ನನಗೆ ವಿಡಿಯೋಸ್ಗೆಲ್ಲ ಒಳ್ಳೆ ಸಪೋರ್ಟ್ ಸಿಕ್ಕತ್ತೆ, ಸಿಕ್ಕಿದ್ರೆ ಖಂಡಿತ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನನಗೂ ಈ ಥರ ಎಲ್ಲ ಮಾಡಲಿಕ್ಕೆ ತುಂಬಾ ಇಷ್ಟ. ಏನಾರ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆವಾಗಿಂದನೂ ಮೀಡಿಯಾದಲ್ಲಿ ಇದರಲ್ಲೆಲ್ಲ ಸ್ವಲ್ಪ ಇಷ್ಟ ಜಾಸ್ತಿ, ಕಡಿಮೆ ಇಲ್ಲ, ಜಾಸ್ತಿನೇ ಇಷ್ಟ ಇದೆ ನನಗೆ.
ನೋಡೋಣ ಮುಂದಕ್ಕೆ ಏನೇನು ಆಗತ್ತೆ ಅಂತ. ಆದಷ್ಟು ನನ್ನ ಪ್ರಯತ್ನ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನಾನು ಪ್ರಯತ್ನ ಮಾಡ್ತೀನಿ, ಹೊಸ ಹೊಸ ಕಾನ್ಸೆಪ್ಟ್ ಹುಡ್ಕೊಳ್ಳೋಣ ಅಂತ. ಇದು ಹೋಗಿತ್ತಲ್ಲ ಅಂತ ಅಂದ್ಬಿಟ್ಟು ಅದು ಕೈಯಲ್ಲಿ ಯಾರಿಗೂ ಕಾಣಿಸಲ್ಲ, ಗೊತ್ತಾಗ್ದಂಗೆ ಹಿಂಗೆ ವಿಡಿಯೋ ಮಾಡ್ಕೊಂಡು ಬಂದೆ. ಅಲ್ಲಿಂದ ಹೊರಟ್ವಿ. ಸರಿ ಬೆಂಗ್ಳೂರಿಗೆ ಹೊರಡೋಣ, ಇನ್ನೇನಾಯಿತು, ಊಟ ಮಧ್ಯಾಹ್ನ ಆಗಿತ್ತು. ಸಂಜೆ ಯಾಕೋ ಊಟ ಒಂದು ಸ್ವಲ್ಪ ಸರಿಯಾಗಿ ಸೇರಲಿಲ್ಲ ನನಗೆ. ಎಲ್ಲ ಅರ್ಧಂಬರ್ಧ ಊಟ ಮಾಡಿದ್ವಿ, ಆ ಬಿಸಿಲಿಗೆ ಅದಕ್ಕೆಲ್ಲ ತಿನ್ನೋಕ್ಕಾಗಿರಲಿಲ್ಲ. ಸಂಜೆ ಸ್ನ್ಯಾಕ್ಸ್ ಏನಾರು ತಿನ್ಕೊಂಡು ಹೋಗೋಣ, ಖಾರ ಖಾರವಾಗಿ ಬಾಯಿ ಕೆಟ್ಟಂಗಾಗಿತ್ತು, ಏನಾರು ತಿನ್ಕೊಂಡು ಹೋಗೋಣ ಅಂತ ಹೊರಟ್ವಿ ನಾವು. ಅಷ್ಟೇ ಫ್ರೆಂಡ್ಸ್, ಹೆಂಗೆ ಬರುತ್ತಾ ಹಾಗೆ ವಿಡಿಯೋ ಮಾಡಿದ್ದೀನಿ. ನಿಮ್ಗೇನಾರ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹೋಗಿ ಬರಲಾ? ಬಾಯ್ ಬಾಯ್.